Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ. ಸೊ ಹಾಗೆ ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಅಂತಂದರೆ ಟಿಫನ್ ಎಲ್ಲ ಆಯಿತು, ಹಸ್ಬೆಂಡು ಮಗ ಎಲ್ಲ ಹೊರಟರು. ಅದಾದಮೇಲೆ ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ಏನು ಹೇಳ್ತೀವಿ, ಟಿಫನ್ನು ಸ್ವಲ್ಪ ಈಸಿ ಇತ್ತು, ಇಡ್ಲಿ ಬೆಟರ್ ಇತ್ತು. ಸೊ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡು ಸಾಂಬಾರೆಲ್ಲ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆರಾಮಾಗಿ ಕೂತ್ಬಿಟ್ಟಿದೆ. ಕಡಲೆಕಾಯಿ ಇತ್ತು, ಸ್ವಲ್ಪ ಬಿಡಿಸ್ತಾ ಇದ್ರು ಹಸ್ಬೆಂಡು. ಹಸ್ಬೆಂಡ್ ಜೊತೆ ಮಾತಾಡ್ಕೊಂಡು ಹಾಗೆ ಕೂತ್ಕೊಬಿಟ್ಟೆ. ಅದಕ್ಕೆ ಸರಿ ನಿಧಾನಕ್ಕೆ ಮಾಡ್ಕೊಳ್ಳೋಣ ಬಿಡು, ಇವತ್ತು ಮನೆ ಒರ್ಸೋದೇನು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ನಾನು ಡೈಲಿ ಮನೆ ಒರ್ಸೋಕೆ ಹೋಗ್ತಾಯಿಲ್ಲ ಇವಾಗ ಇತ್ತೀಚೆಗೆ. ನಿನ್ನೆ ಎಲ್ಲ ಒರೆಸಿದ್ದೀನಿ, ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಕಿಚನ್ನ ಕ್ಲೀನ್ ಮಾಡ್ಬೇಕು ಇವತ್ತು ಅಂದ್ಕೊಂಡಿದ್ದೀನಿ. ಸ್ವಲ್ಪ ವಾರ್ಡ್ರೂಬ್ಸ್ ಎಲ್ಲ ಒರೆಸೋಣ ಅಂತ, ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಳ್ಳೋಣ ಡೈಲಿ ಒಂದು ರೊಟೀನಲ್ಲಿ ಅಂತ ಅಂದ್ಕೊತಾ ಇದ್ದೀನಿ. ಯಾಕೆ ಅಂದರೆ ಕಬೋರ್ಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿದೆ. ಅಂದರೆ ವಾಟರ್ ಮಾರ್ಕ್ಸ್ ಎಲ್ಲ ಹಂಗಂಗೆ ಇದೆ. ತುಂಬ ದಿನ ಆಗಿತ್ತು. ನಾನು ಮುಂಚೆ ಆದರೆ ಯಾವಾಗ ಗಲೀಜಾಯಿತು ಅಂದರೆ ಹಂಗಿಂದ ಹಂಗೆ ಒರೆಸ್ಕೊತಾ ಇದ್ದೆ. ಸೊ ಇವಾಗ ಏನಾಗುತ್ತೆ, ನಿಂತ್ಕೊಂಡು ಅಡುಗೆ ಮಾಡೋಷ್ಟರಲ್ಲೇ ಸಾಕಾಗಿರತ್ತೆ. ಅಯ್ಯೋ ಹೋಗ್ಲಿ ಬಿಡು, ಆಮೇಲೆ ಮಾಡ್ಕೊಳ್ಳೋಣ ಅನ್ನೋ ಥರ ಅನಿಸುತ್ತೆ. ಸೊ ಹಾಗೆ ಬಂದುಬಿಡ್ತೀನಿ, ಹಂಗಾಗ್ಬಿಡುತ್ತೆ. ಸೊ ಅದಕ್ಕೆ ಇವತ್ತು ಒಂದು ಸ್ವಲ್ಪ ಟೈಮ್ ಇತ್ತು, ಅಂದರೆ ಮನೆ ಒರೆಸೋದೆಲ್ಲ ಏನೂ ಇರಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಕಿಚನ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಂಬಾರೆಲ್ಲ ಬೆಳಗ್ಗೆನೇ ಮಾಡಿದ್ರಿಂದ ಬೆಡ್ಶೀಟ್ಗಳನ್ನೆಲ್ಲ ವಾಶ್ ಮಾಡಾಕಿದೆ. ನಿನ್ನೆ ಸ್ವಲ್ಪ ವಾಶ್ ಮಾಡಿದ್ದೆ, ಇವತ್ತೊಂದು ಸ್ವಲ್ಪ ಎಲ್ಲ ವಾಶ್ ಮಾಡೋಣ ಅಂದ್ಬಿಟ್ಟು ವಾಶ್ ಮಾಡಿ ಎಲ್ಲ ಒಣಗಾಕ್ತಾ ಇದ್ದೀನಿ. ಇವಾಗ ನಾನು ಟೆರೆಸ್ ಮೇಲೆ ಹಾಕ್ತಾಯಿಲ್ಲ, ಇಲ್ಲೇ ಪಕ್ಕದಲ್ಲಿ ಸೊಂದಿದೆ. ಸೊ ಅಲ್ಲಿ ಡೈಲಿ ವೇರ್ ಬಟ್ಟೆಗಳನ್ನೆಲ್ಲ ಅಲ್ಲಿ ಹಾಕೋತೀನಿ. ಬೆಡ್ಶೀಟ್ಸ್ ಎಲ್ಲ ಅಲ್ಲಿ ಆಗೋದಿಲ್ಲ. ಸೊ ಇಲ್ಲಿ ಮುಂದೆ ಹಾಕ್ಬಿಟ್ಟು ಕ್ಲಿಪ್ಸ್ ಹಾಕಿ ಬಿಟ್ಬಿಡ್ತೀನಿ. ಹಸ್ಬೆಂಡ್ ಅದೇ ಹೇಳ್ತಾನೆ, ಮುಂದೆ ಏನಕ್ಕೆ ಹಾಕ್ತೀಯ, ಅಸಹ್ಯವಾಗಿ ಕಾಣಿಸ್ತಿರುತ್ತೆ ಅಂತ. ಬಟ್ ನಾನು ಟೆರೆಸ್ ಮೇಲೆ ಯಾರು ಹತ್ತೋದು ಅಂತ ಅಂದ್ಬಿಟ್ಟು ಹಾಕಲ್ಲ, ನಾನು ಹಾಕ್ತೀನಿ ಅಂತಾರೆ. ಇದು ಹೇಗಾಗ್ಬಿಟ್ಟಿದ್ರೆ ಒಂದು ದಿನ ಮೋಡ ಇರುತ್ತೆ, ಅರ್ಧ ದಿನಕ್ಕೆ ಮಳೆ ಬರುತ್ತೆ, ಅರ್ಧ ದಿನಕ್ಕೆ ಬಿಸಿಲು ಬರುತ್ತೆ, ಹಂಗಾಗ್ಬಿಟ್ಟಿದೆ. ಸಡನ್ನಾಗಿ ಮಳೆ ಬಂತು ಅಂದರೂ ಓಡೋಗಿ ಹತ್ತಿ ಎತ್ಕೊಂಬರೋಕ್ಕೆ ನನ್ನ ಕೈಲಾಗಲ್ಲ ಸಡನ್ನಾಗಿ. ಸೊ ಅದಕ್ಕೆ ಇಲ್ಲಿ ಬೆಡ್ಶೀಟ್ ಬಿಸಿಲಿತ್ತು ಚೆನ್ನಾಗಿ ಹೆಂಗೂ, ಸೊ ಇಲ್ಲೇ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲೇ ಹಾಕಿದ್ದೀನಿ. ನೆನ್ನೆನೂ ಇಲ್ಲೇ ಹಾಕಿದ್ದೆ. ಬಿಸಿಲು ಬಂದರೆ ಆರಾಮಾಗಿ ಬೇಗ ಒಣಕೊಂಬಿಡುತ್ತೆ, ತೆಗೆದಿಟ್ಕೊಬಿಡ್ಬೋದಲ್ಲ ಅಂತ. ಮಳೆ ಬಂದರೂ ಟಕ್ಕಂತ ಬೋಗಿ ತೆಗಿಬೋದು. ನನ್ನ ಮನೆ ಒಳಗಡೆ ಇದ್ದೀನಿ ಅಂದರೆ ಮಳೆ ಬರ್ತಾಯಿದ್ರು ಗೊತ್ತಾಗೋದೇ ಇಲ್ಲ, ಸೌಂಡೇ ಗೊತ್ತಾಗೋದಿಲ್ಲ. ಹಸ್ಬೆಂಡ್ ಫೋನ್ ಮಾಡಿರ್ತಾರೆ, ಜೋರು ಮಳೆ ಬರ್ತದೆ, ಬಟ್ಟೆ ಏನಾದರೂ ಹಾಕಿದ್ಯಾ ನೋಡು, ಆಚೆ ಏನಾದರೂ ಇಟ್ಟಿದ್ಯಾ, ಜೋರು ಮಳೆ ಬರ್ತಾಯಿದೆ ಅಂತ. ಹೌದಾ, ಮಳೆ ಬರ್ತಾ ಇಲ್ಲ ಅಂತ ಆಚೆ ತೆಗೆದ್ರೆ ಅವಾಗ ಗೊತ್ತಾಗುತ್ತೆ, ಓ ಮಳೆ ಬರ್ತಾಯಿದೆ ಅಂತ. ಬೆಳಗ್ಗೆನೇ ಒಂದು ರೌಂಡ್ ಹಾಕಿದ್ದೆ ಮಿಷನ್ಗೆ. ಸೊ ಹಸ್ಬೆಂಡ್ ಎಲ್ಲ ಒಣಗಾಕಿದ್ರು ಬೆಳಗ್ಗೆನೇ. ಇವಾಗ ಬೆಡ್ಶೀಟ್ಸ್ ಎಲ್ಲ ಇನ್ನೊಂದು ರೌಂಡ್ ಹಾಕಿದ್ದೆ. ಸೊ ಅದಕ್ಕೆ ಬೆಡ್ಶೀಟ್ಸ್ ಜೊತೆ ಟವಲ್ಸು ಹಾಕ್ಬಿಟ್ಟಿದ್ದೆ.
ಟವಲ್ಸ್ ಎಲ್ಲ ವಾಶ್ಗೆ ಹಾಕಿದೆ, ಒಂದೆರಡು ಟವಲ್ ಮೂರು, ಅದನ್ನು ಕೂಡ ಬೆಡ್ಶೀಟ್ ಜೊತೆನೇ ಹಾಕ್ಬಿಟ್ಟಿದ್ದೆ. ಹೆಂಗೂ ಬೆಡ್ಶೀಟ್ಗೆ ನಾನು ಜಾಸ್ತಿ ಹೊತ್ತು ಇಟ್ಬಿಡ್ತೀನಿ, 1.5 ಅವರ್ ಇಟ್ಬಿಡ್ತೀನಿ, ಸ್ವಲ್ಪ ಚೆನ್ನಾಗಿ ಓಡಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಲಿಕ್ವಿಡ್ ಎಲ್ಲ ಜಾಸ್ತಿ ಹಾಕಿಟ್ಟಿರ್ತೀನಿ, ಸ್ಮೆಲ್ಲೆಲ್ಲ ಚೆನ್ನಾಗಿ ಬರ್ತಾ ಇರುತ್ತೆ ಅಂದ್ಬಿಟ್ಟು. ನಾನು ಕಂಫರ್ಟೆಲ್ಲ ಏನು ಯೂಸ್ ಮಾಡಲ್ಲ, ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಕಂಫರ್ಟು, ಆ ಥರದ್ದು ಏನಾದರೂ ಹೆವಿ ಸ್ಮೆಲ್ ಇದ್ದರೆ ಹಸ್ಬೆಂಡ್ಗೂ ಆಗಲ್ಲ, ಮಗನಿಗೂ ಆಗಲ್ಲ. ಸೊ ಅವನ ಮಗನಿಗಂತೂ ಪರ್ಫ್ಯೂಮ್ಸ್ ಹಾಕಿದ್ರೆ ಅಮ್ಮ ಎಷ್ಟು ಹಾಕ್ಕೊಂಡಿದ್ಯಾ, ಸ್ಮೆಲ್ ಬರ್ತಾಯಿದೆ, ನಂಗೆ ತಲೆನೋವು ಬರ್ತಾಯಿದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಹಾಗೆ ಸಂದಿಯಲ್ಲಿ ಸ್ವಲ್ಪ ಬಟ್ಟೆಗಳೆಲ್ಲ ಅಂದರೆ ಪಿಲ್ಲೋ ಕವರ್ಸು ಅದನ್ನೆಲ್ಲ ಹಾಕಿ ಬಿಟ್ಟಿದ್ದೀನಿ. ಇಲ್ಲಿ ಹಾಕ್ಬಿಟ್ರೆ ಏನು ಗೊತ್ತಾ, ಕ್ಲಿಪ್ಸು ಹಾಕಂಗಿರಲ್ಲ, ಹೆಂಗೂ ಮೇಲೆ ಹೋದರೆ ಕ್ಲಿಪ್ಸ್ ಹಾಕಬೇಕು, ಮಳೆ ಬರ್ತಾಯಿದೆ ಅಂದರೆ ಕ್ಲಿಪ್ಸ್ ತೆಗಿಬೇಕು, ಎಲ್ಲ ಸಮಸ್ಯೆ. ಸೊ ಇಲ್ಲ ಆರಾಮಾಗಿದೆ ಇವಾಗ, ಬಿಸಿಲು ಚೆನ್ನಾಗಿ ಬೀಳ್ತಾ ಇದೆ ಇವಾಗ ಅಲ್ಲಿ ಅಂದ್ಬಿಟ್ಟು ಅಲ್ಲೇ ಹಾಕ್ತಾಯಿದ್ದೀನಿ. ತುಳಸಿ ಗಿಡ ಯಾಕೋ ತುಂಬ ಒಣಗ್ಬಿಟ್ಟಿತ್ತು, ಏನಾಯಿತು ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿತ್ತು, ಇದಕ್ಕಿದ್ದಂಗೆ ಒಣಗ್ಬಿಟ್ಟಿದೆ, ಯಾವತ್ತೂ ಆಗಿರಲಿಲ್ಲ. ಸಖತ್ ಬೇಜಾರು. ಹಸ್ಬೆಂಡ್ ಅದೇ ಅಂತಾರೆ, ಯಾಕೆ ಒಣಗ್ಬಿಡ್ತು, ಡೈಲಿ ನೀರು ಹಾಕ್ತಾನೆ ಇದೀವಲ್ಲ ಅಂತ. ಗೊತ್ತಿಲ್ಲ ಏನಾಯಿತು ಅನ್ನೋದೇ ಗೊತ್ತಿಲ್ಲ. ನಾನು ಇಲ್ಲಿ ಏನಾದರೂ ಸೇರಿಕೊಂಡು ಕಟ್ ಮಾಡಿಬಿಟ್ಟಿದ್ಯಾ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಇವಾಗ ಗಿಡ ಕಿತ್ಬಿಟ್ಟು ಮೇಲೆ ಇದೆ ಪಾಟ್ಗಳಲ್ಲಿ ಗಿಡಗಳಿದೆ, ಸೊ ಅದನ್ನ ತಂದು ಉಣ್ಸೋಣ ಅಂದ್ಬಿಟ್ಟು ಇಲ್ಲಿ ಏನಾದರೂ ಸೇರ್ಕೊಂಡು ಏನಾದರೂ ಮಾಡಿದ್ಯಾ ಏನು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಅದು ತುಂಬ ಹೂವು ಆಗ್ಬಿಟ್ಟಿತ್ತು, ಅದನ್ನು ಕಟ್ ಮಾಡೋಣ ಕಟ್ ಮಾಡೋಣ ಅಂತ ಕಟ್ ಮಾಡಿಲ್ಲ, ಅದಕ್ಕೇನಾದರೂ ಒಣಗ್ತಾ ಏನಂತ ಗೊತ್ತಿಲ್ಲ, ಫುಲ್ಲು ಒಣಗ್ಬಿಟ್ಟಿದೆ, ಯಾಕೋ ಬೇಜಾರು ಅನಿಸ್ತಾಯಿತ್ತು ನನಗೆ. ಸೊ ಅದನ್ನೆಲ್ಲ ತೆಗೆದು ಮಣ್ಣೆಲ್ಲ ಸ್ವಲ್ಪ ಕೆದ್ಕೊಟ್ಟಿದ್ದೀನಿ, ನೀಟಾಗಿದೆ. ಸೊ ತುಳಸಿ ಗಿಡ ತೊಗೊಂಬಂದು ಉಣಿಸ್ಬೇಕಿನ್ನು, ಅದಕ್ಕೆ ನೋಡಬೇಕು ಯಾವಾಗ ಆಗುತ್ತೆ ಅಂತಂದ್ಬಿಟ್ಟು. ಅಂದರೆ ಯಾವಾಗಂದರೆ ಅವಾಗ ಉಣ್ಸೋಕ್ಕಾಗಲ್ಲ, ತುಳಸಿ ಗಿಡ ಉಣ್ಸುವಾಗ ತಲೆಗೆ ಸ್ನಾನ ಮಾಡಿರಬೇಕು, ನೋಡಬೇಕು, ದಿನ ಎಲ್ಲ ಶುಕ್ರವಾರ ಉಣ್ಸಿದ್ರೆ ಒಳ್ಳೇದು ಅಂತಾರೆ, ಆ ಥರ ಎಲ್ಲ ನೋಡಿಕೊಂಡು ಉಣಿಸ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಇವಾಗ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಕಿಚನೆಲ್ಲ ಒಂಚೂರು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬೆಳಗ್ಗೆ ಏನಾಯ್ತಂದರೆ ಇವತ್ತು ಬಾರ್ಲಿದು ಗಂಜಿ ಮಾಡೋಣ ಅಂತ ಇಟ್ಟೆ, ಯಾಕೋ ಸ್ವಲ್ಪ ಹೀಟ್ ಆಗಿದೆ ಅಂತ ಅನಿಸ್ತಾಯಿತ್ತು. ಪ್ರೆಗ್ನೆನ್ಸಲ್ಲಿ ಬಾರ್ಲಿ ತುಂಬ ಒಳ್ಳೆಯದು ಹೆಲ್ತ್ಗೆ, ಸೊ ಅದಕ್ಕೆ ಮಾಡೋಣ ಅಂತ ಹೋದೆ, ಅದು ಉಕ್ಕೋಗ್ಬಿಟ್ಟಿತ್ತು, ಫುಲ್ ಸ್ಟವೆಲ್ಲ ಗಲೀಜಾಗಿತ್ತು. ಅದಕ್ಕೆ ಸರಿ ಸ್ಟವೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿನಿ. ಇಡ್ಲಿ ಹೊಟ್ಟೆ ಊಟ ತಿಂದಿದ್ದೆ, ಬಟ್ ಕೆಲಸ ಎಲ್ಲ ಮಾಡೋಷ್ಟ್ರಲ್ಲಿ ಮತ್ತೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು. ಸೊ ಒಂದೆರಡು ಇಡ್ಲಿ ಇತ್ತು, ಅದನ್ನ ತಿನ್ಬಿಡೋಣ, ಒಂದೇ ಸತಿ ಎಲ್ಲ ತೊಳ್ದಾಕ್ಬಿಡೋಣ, ಇನ್ನೇನು ಮತ್ತೆ ಎರಡು ಇಡ್ಲಿನೇ ಉಳ್ಸಿ ಇಡೋದು, ಮಗ ಬಂದರೆ ಬೇಕಂದರೆ ದೋಸೆ ಏನಾದರೂ ಹಾಕ್ಕೊಟ್ರೆ ಆಗುತ್ತೆ, ಹೆಂಗೂ ರೈಸ್ ಮಾಡ್ತೀನಲ್ಲ ಅಂತ ಅಂದ್ಬಿಟ್ಟು ಇಡ್ಲಿನ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಹಾಕ್ಕೊಂಡು ತಿಂದೆ. ತಿಂದ್ಬಿಟ್ಟು ಇವಾಗ ಪಾತ್ರೆಗಳೆಲ್ಲ ತೊಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಕಿಚನಲ್ಲಂತೂ ಅದು ಎಷ್ಟು ಪಾತ್ರೆ ಬೀಳುತ್ತೆ, ನಾನು ಅಡುಗೆ ಮಾಡಿದ್ರೇ ಎಷ್ಟು ಪಾತ್ರೆ ಬೀಳುತ್ತಾ ಅಥವಾ ಎಲ್ಲರಿಗೂ ಎಷ್ಟು ಪಾತ್ರೆ ಬೀಳುತ್ತಾ ನನಗಂತೂ ಗೊತ್ತಿಲ್ಲ. ಎಷ್ಟು ಪಾತ್ರೆ ತೊಳಿತಾ ಇದ್ರೂ ಅಷ್ಟು ಪಾತ್ರೆ ಬರ್ತಾನೆ ಇರುತ್ತೆ. ಹಸ್ಬೆಂಡ್ ಅದೇ ಹೇಳ್ತಾ ಇರ್ತಾರೆ, ಬೆಳಗ್ಗೆ ಅಷ್ಟೇ ಸಂಜೆ ಬರ ಸ್ಪೂನ್ಸು ಒಂದು ಕೂಡ ಒಂದು ಇದರಲ್ಲಿರಲ್ಲ, ಎಲ್ಲ ಶಿಂಕಲ್ಲಿ ತೊಳೆಯೋಕೆ ಹಾಕಿರ್ತೀನಿ, ಇಲ್ಲ ತೊಳೆದಿಟ್ಟಿರ್ತೀನಿ. ಹೀಗೆ ಅದೇ ಹೇಳ್ತಾ ಇರ್ತಾರೆ, ಏನು ಮಾಡ್ತೀಯ ಸ್ಪೂನ್ಸ್ ಎಲ್ಲ ಹೌದು ನೀನು ಅಷ್ಟು ಅಡುಗೆ ಅಂತ ಕೇಳ್ತಿರ್ತಾರೆ. ಟೇಸ್ಟ್ ನೋಡೋಕ್ಕೊಂದಾಗಲಿ ಏನೋ ಒಂದು ಎತ್ಕೊಂಡು ಎತ್ಕೊಂಡು ಅಲ್ಲಿರೋ ಸ್ಪೂನ್ಸ್ ಎಲ್ಲ 1 ಡಜನ್ ಸ್ಪೂನ್ಸ್ ಯೂಸ್ ಮಾಡ್ತೀಯ ಒಂದು ದಿನಕ್ಕೆ, ಏನು ಮಾಡಿರ್ತೀಯ ನೀನು ಅಂತ ಕೇಳ್ತಾ ಇರ್ತಾರೆ.
ಬಟ್ ಏನು ಮಾಡೋದು ಗೊತ್ತಿಲ್ಲ. ನಾನು ಅದೇ ಅನ್ಕೋತಿರ್ತೀನಿ ಯಾವಾಗ ನಾನು ಅಡುಗೆ ಮಾಡೋದಕ್ಕೆ ಇಷ್ಟು ಪಾತ್ರೆ ಆಗುತ್ತೆ, ಎಲ್ಲರ ಮನೇಲೂ ಇಷ್ಟ ಆಗುತ್ತಾ ಗೊತ್ತಿಲ್ಲ ಅಂತ. ನನಗೆ ಅಷ್ಟು ಪಾತ್ರೆಗಳು ಬಿದ್ದುಬಿಡುತ್ತೆ. ಸೊ ಎಲ್ಲ ತೊಳ್ಕೊಂಡೆ, ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಈ ಇಡ್ಲಿದು ಏನು ಸ್ಟ್ಯಾಂಡ್ ಇತ್ತಲ್ಲ ಅದೊಂಚೂರು ನೆಂದಿರಲಿಲ್ಲ. ಇನ್ನು ಮತ್ತೆ ನೆನೆಸಿಯಕ್ಕಿಟ್ರೆ ಮತ್ತೆ ಇನ್ನೊಂದು ಸತಿ ಯಾರು ಮತ್ತೆ ಶಿಂಕೆಲ್ಲ ತೊಳೆಯೋದು ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಸ್ಪೂನಲ್ಲಿ ನೀಟಾಗಿ ಇದು ಮಾಡಿ ಸ್ಟೀಲ್ ನಾರಲ್ಲೆಲ್ಲ ಉಜ್ಜಿಬಿಟ್ಟು ಅದನ್ನು ತೊಳೆದಿಟ್ಬಿಟ್ಟೆ. ಯೂಶ್ವಲಾಗಿ ನೆನೆಸಿ ಇಡ್ತೀವಲ್ಲ ಆ ಥರ ಮಾಡೋಕ್ಕೆ ಹೋಗಿಲ್ಲ ಇವತ್ತು, ಹಂಗಿಂದ ಹಂಗೆ ತೊಳೆದ್ಬಿಟ್ಟೆ. ದೇವ್ರ ಮನೇಲಿ ತುಪ್ಪ ಹಾಕಿಟ್ಟಿದ್ದಿದ್ದು ಬಾಕ್ಸ್ ಖಾಲಿಯಾಗಿತ್ತು. ಸೊ ಅದನ್ನು ಕೂಡ ತೊಳ್ಕೊಂಡೆ, ಬೆಣ್ಣೆ ಮಾಡಿದ್ದೀನಿ, ಕರಗಿಸ್ಬೇಕು. ನೋಡೋಣ ಕರಗ್ಸೋದ ಇವತ್ತು ನಾಳೆ ಕರಗಿಸ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಅದರಲ್ಲಿ ಅದು ತುಪ್ಪದ ಬಾಕ್ಸ್ ಏನಿರುತ್ತಲ್ಲ ಅದು ಹಂಗೆ ತೊಳೆದ್ರೆ ಹೋಗಲ್ಲ. ಸೊ ಬಿಸಿ ಬಿಸಿ ನೀರು ಹಾಕಿಟ್ರೆ ಹೋಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಬಿಸಿ ನೀರು ಹಾಕಿಟ್ಟೆ, ತೊಳೆದಿಲ್ಲ ಹಂಗೆ ಬಿಟ್ಬಿಡಿ. ನೋಡಿದ್ರೆ ಮತ್ತೆ ಫುಲ್ ಹಂಗೆ ಆಗಿಬಿಟ್ಟಿದೆ, ನೀರು ತಣ್ಣಗಾಗಿದೆ, ಮತ್ತೆ ಅದೆಲ್ಲ ಜಿಡ್ಡು ಜಿಡ್ಡು ಹಂಗೆ ಆಗಿಬಿಟ್ಟಿತ್ತು. ಅದಕ್ಕೆ ಮತ್ತೆ ಇನ್ನೊಂದು ಸತಿ ನೀರು ಕಾಯಿಸಿ ಹಾಕಿ ಅದನ್ನು ಕೂಡ ತೊಳ್ಕೊತಾ ಇದ್ದೀನಿ. ಹಾಗೆ ತುಂಬ ಜನ ನಾನು ಈ ಕೆಲಸ ಮಾಡೋ ವಿಡಿಯೋ ಹಾಕಿದಾಗೆಲ್ಲ ಕೇಳ್ತಾ ಇರ್ತೀರ, ಕೆಲಸದವ್ರು ಇಲ್ವಾ ನಿಮ್ಮ ಮನೇಲಿ, ಯಾಕೆ ಕೆಲಸದವ್ರನ್ನ ಇಟ್ಕೊಳ್ಳಿ, ದೊಡ್ಡ ಮನೆ ಹಿಂಗೆ ಮಾಡ್ಕೋತೀರಾ ಅಂತ ಕೇಳ್ತಾ ಇರ್ತಾರೆ. ಸೊ ಕೆಲಸದವ್ರು ಯಾರಿಲ್ಲ, ನಾನೇ ಮಾಡ್ಕೋತೀನಿ, ನನಗೇನು ಕಷ್ಟ ಅಂತ ಅನಿಸಲ್ಲ, ಮನೆ ಕೆಲಸ ಆರಾಮಾಗಿ ಮಾಡ್ಕೊಡ್ತೀನಿ. ಸದ್ಯಕ್ಕೆ ಎಷ್ಟು ದಿವಸ ಆಗುತ್ತೆ ನನ್ನ ಕೈಲಿ ಆ ದಿವಸ ನಾನೇ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ತುಂಬ ಸತಿ ಹೇಳಿದ್ದೀನಿ ವಿಡಿಯೋಲಿ, ಬಟ್ ನಾನು ಯಾವುದೇ ಕ್ಲೀನಿಂಗ್ ವಿಡಿಯೋ ಹಾಕಿದ್ರು ಕೆಲಸದವ್ರು ಇಲ್ವಾ ಅಂತ ಕೇಳ್ತಾ ಇರ್ತೀರ. ಸೊ ನನಗೆ ನಾನೇ ಮಾಡೋ ಕೆಲಸಗಳು ಇಷ್ಟ ಆಗುತ್ತೆ, ಸೊ ಅದಕ್ಕೋಸ್ಕರ ಮಾಡ್ಕೋತೀನಿ ಅಷ್ಟೇ, ಬೇರೆ ಏನಿಲ್ಲ. ಈಗ ಶಿಂಕೆಲ್ಲ ನೀಟಾಗಿ ತೊಳ್ಕೊಂಬಿಟ್ರೆ ಇನ್ನು ಪಾತ್ರೆಗಳು ಯಾವುದೂ ಇರಲ್ಲ ಅಲ್ವಾ, ಕ್ಲೀನ್ ಆಗಿಬಿಡುತ್ತೆ ಕಿಚನು. ಸೊ ಇನ್ನು ಸ್ಟವ್ನ ಕ್ಲೀನಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಬರ್ನಲ್ಸ್ ಎಲ್ಲ ಕ್ಲೀನ್ ಮಾಡಬೇಕು ಒಂದು ದಿವಸ. ಅದೆಲ್ಲ ತುಂಬ ಏನು ಹೇಳ್ತೀವಿ, ತುಂಬ ದಿನ ಆಗಿಬಿಟ್ಟಿದೆ. ಒಂಚೂರು ಮುಟ್ಟಿದ್ರೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಅಂತ ಕೈಗೆಲ್ಲ ಒಂಥರ ಅಂಟ್ಕೋತಾ ಇತ್ತು. ಬಟ್ ಅದನ್ನೆಲ್ಲ ಒಂಚೂರು ಕ್ಲೀನ್ ಮಾಡ್ಕೋಬೇಕು. ಹಾರ್ಪಿಕ್ ಹಾಕಿ ನೆನೆಸಿಟ್ಬಿಟ್ಟು ತೊಳೆದ್ರೆ ಚೆನ್ನಾಗಾಗುತ್ತೆ. ನೋಡೋಣ, ಇವಾಗ ಟೈಮ್ ಇಲ್ಲ ಅದಕ್ಕೆ, ಯಾವಾಗಾದರೂ ಮಾಡೋಣ ನೋಡೋಣ, ಹಬ್ಬದಷ್ಟಲ್ಲಿ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನೋಡಬೇಕು ಹೇಗಾಗುತ್ತೆ ಏನು ಅಂದ್ಬಿಟ್ಟು. ಇದನ್ನೆಲ್ಲ ನೀಟಾಗಿ ಇನ್ನು ಡೈಲಿ ಇದನ್ನು ಸ್ಟವ್ ಕ್ಲೀನ್ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ಬಟ್ ಅದು ಅಡುಗೆ ಆಗಿದ ತಕ್ಷಣ ಸುಮ್ಮನೆ ಒರೆಸ್ಬಿಡ್ತದೆ, ಆಮೇಲೆ ತೊಳ್ಕೊಂಡ್ರೆ ಸರಿ ಹೋಗ್ತಾಯಿತ್ತು. ಬಟ್ ಇವತ್ತು ಬಾರ್ಲಿದು ಏನು ಉಕ್ಕೋಗ್ಬಿಟ್ಟಿದೆ, ಅದು ಫುಲ್ ಹರ್ಕೊಂಬಂದ್ಬಿಟ್ಟಿದೆ. ಅದೇನಾಗಿದೆ, ಸ್ಟವ್ ಫುಲ್ಲು ಒಂಥರ ಉಜ್ಜಿದ್ರು ಕೂಡ ಒಂಥರ ಬಂಕ ಬಂಕ ಥರ ಇತ್ತು, ಬಾರ್ಲಿದು ಬಂಕ ಇರುತ್ತಲ್ಲ ಅದಕ್ಕೆ. ಸೊ ಅದಕ್ಕೆ ನೀಟಾಗೆಲ್ಲ ಉಜ್ಕೊಂಡು ಮಾಡ್ಕೋತಾ ಇದೀನಿ. ಕ್ಲೀನ್ ಆಗಿಬಿಟ್ರೆ ಇನ್ನೊಂದು ಕೆಲಸ ಇರಲ್ಲ. ನಾನು ಅದಕ್ಕೆ ಬೆಳಗ್ಗೆನೇ ಟಿಫನು ಅಡುಗೆ ಎರಡೂ ಕೂಡ ಮಾಡ್ಕೊಬಿಡ್ತೀನಿ. ಬೆಳಗ್ಗೆ ಒಂದು ಸತಿ ಕಿಚನ್ ಕ್ಲೀನ್ ಮಾಡಿಬಿಟ್ರೆ ಮತ್ತೆ ನಾನು ಸಂಜೆ ಅಡುಗೆ ಮಾಡೋ ತನಕ ಕಿಚನ್ ಬರೋ ಅವಶ್ಯಕತೆನೇ ಇರಲ್ಲ. ನಿಜ, ಸಂಜೆ ಹಾಲು ಕಾಯಿಸ್ಕೊಂಡು ಕುಡಿಯೋದು ಇಷ್ಟೇ. ಆಮೇಲೆ ಏನು ಪಾತ್ರೆಗಳು ಅಷ್ಟೊಂದು ಇರಲ್ಲ. ನಾನು ಅಂಗಡಿಗೆ ತೊಗೊಂಡೋಗೋ ಬಾಕ್ಸು, ನನ್ನ ಮಗನ ಬಾಕ್ಸು ಅದಷ್ಟೇ. ಮತ್ತೆ ಅಡುಗೆ ಮಾಡಿಕೊಂಡು ಒಂದೇ ಸತಿ ಪಾತ್ರೆ ತೊಳೆಯುವಂಥದ್ದು ನಾನು. ಅಲ್ಲಿ ತನಕ ಏನೂ ಕೆಲಸ ಇರಲ್ಲ, ಅಷ್ಟು ನೀಟಾಗಿರುತ್ತೆ.
ಹಾಗೆ ಕಬೋರ್ಡ್ಸ್ ಎಲ್ಲ ನೀಟಾಗಿ ಒರೆಸ್ಕೊಬಿಡೋಣ ಅಂತಂದ್ಬಿಟ್ಟು ಒರೆಸ್ಕೋತಾ ಇದೀನಿ. ಕಾಲಿನ ಯೂಸ್ ಮಾಡ್ತಾಯಿನಿ, ಲಿಕ್ವಿಡ್ ಏನು ಮಾಡೋಕ್ಕೆ ಹೋಗಿಲ್ಲ, ಕಾಲಿನ ಯೂಸ್ ಮಾಡಿಕೊಂಡು ಒರೆಸ್ಕೋತಾ ಇದೀನಿ. ತುಂಬ ಈ ಕಲರ್ ಏನಿದೆಲ್ಲ ತುಂಬ ವಾಟರ್ ಮಾರ್ಕ್ಸ್ ಇರ್ಬೋದು, ಗಲೀಜು ಆಗೇ ಆಗುತ್ತೆ, ನಿಮ್ಗೆ ಗೊತ್ತಿರುತ್ತಲ್ಲ. ತುಂಬ ದಿನನೇ ಆಗಿತ್ತು ನಾನು ಕೂಡ ಒರೆಸಿ. ಅಮ್ಮ ಬಂದಾಗ ಒಂದು ಸತಿ ಅಮ್ಮ ಎಲ್ಲ ಒರೆಸ್ಕೊಟ್ಬಿಟ್ಟು ಹೋಗಿದ್ರು, ಆಮೇಲೆ ನಾನು ಒರೆಸೇ ಇರಲಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೆ. ಸೊ ಇವಾಗ ನೀಟಾಗೆಲ್ಲ ಒರೆಸ್ಕೊತಾ ಇದ್ದೀನಿ. ಮೇಲೆ ಕಬೋರ್ಡ್ಸು ಮತ್ತು ಕೆಳಗಡೆದು ಎಲ್ಲ ನೀಟಾಗಿ ಒರೆಸ್ಕೊಬಿಡೋಣ ಅಂದ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ಚಿಮ್ನಿ ತೊಳಿಬೇಕು, ಚಿಮ್ನಿ ಒಳಗಡೆ ಅಂತೂ ಫುಲ್ ಜಿಡ್ಡಾಗ್ಬಿಟ್ಟಿದೆ, ಅದನ್ನ ತೆಗಿಯೋಕೆ ನನ್ನ ಕೈಲಾಗಲ್ಲ. ಹಸ್ಬೆಂಡ್ಗೆ ಹೇಳ್ಬೇಕು, ಹಸ್ಬೆಂಡ್ಗೆ ಹೇಳಿದ್ರೆ ಬೈತಾರೆ, ನೀನು ಇಲ್ದಿರೋ ಕೆಲಸಗಳನ್ನೆಲ್ಲ ಚೆನ್ನಾಗಿ ಇಟ್ಕೋತೀಯ, ಏನಕ್ಕೆ ಇಲ್ದಿರೋದನ್ನೆಲ್ಲ ಕೆಲಸಗಳನ್ನ ಇಟ್ಕೋತೀಯ, ಇರೋದನ್ನ ಕೆಲಸ ಮಾಡು ಸಾಕು ನೀನು ಅಂತ ಬೈತಾರೆ. ಕಬೋರ್ಡ್ಸ್ ಎಲ್ಲ ಒರೆಸಾದ್ಮೇಲೆ ರೈಸ್ಗೆ ನೆನೆಸಿಟ್ಬಿಡೋಣ, ಹಸ್ಬೆಂಡ್ ಊಟ ತೊಗೊಂಡು ಹೋಗ್ಬೇಕಲ್ಲ, ನೆನೆಸಿಟ್ರೆ ಚೆನ್ನಾಗಾಗುತ್ತೆ ರೈಸು. ಸೊ ಅದಕ್ಕೆ ನೆನೆಸಿಟ್ಬಿಡ್ತೀನಿ. ನಾನು ಯಾವಾಗಲೂ ಅಷ್ಟೇ ರೈಸ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ನೆನೆಸಿಟ್ಬಿಡ್ತೀನಿ. ನಾನು ಅಕ್ಕಿ ತೊಳೆದು ನೆನೆಸಿಟ್ಬಿಟ್ರೆ ನಾನು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಎಲ್ಲ ಆಗೋಷ್ಟೊತ್ತಿಗೆ ನೆನ್ಕೊಳ್ಳುತ್ತೆ. ಆಮೇಲೆ ರೈಸ್ ಮಾಡ್ಕೊಂಬಿಟ್ರೆ ಆರಾದ್ಮೇಲೆ ಎತ್ಕೊಂಡು ಹೋಗೋಕ್ಕೂ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ರೈಸ್ನ ನೆನೆಸಿ ಇಡ್ತಾಯಿದ್ದೀನಿ. ಯಾವತ್ತೂ ಅಷ್ಟೇ ರೈಸ್ನ ನೆನೆಸಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ, ಮೆತ್ತಗೂ ಇರುತ್ತೆ, ಉದುರುದ್ರಾಗೂ ಚೆನ್ನಾಗಾಗುತ್ತೆ.
ನೋಡಿದ್ರಲ್ಲ, ಬೆಳಗ್ಗೆಯಿಂದ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗೀತು. ಒಂಚೂರು ಕಿಚನ್ ಅಂತೂ ಸಿಕ್ಕಾಪಟ್ಟೆ ಗಲೀಜು, ಅಂದರೆ ಈ ವುಡ್ ವರ್ಕ್ ಎಲ್ಲ ಏನಿದೆಲ್ಲ ಅದೆಲ್ಲ ಸ್ವಲ್ಪ ಗಲೀಜಾದಂಗೆ ಅನಿಸ್ತಾ ಇತ್ತು. ಮುಂಚೆ ಆದರೆ ಪ್ರತಿ 1-2 ಡೇಸ್ಗೆ ಒಂದ್ಸರಿ, 3 ಡೇಸ್ಗೆ ಒಂದ್ಸರಿ ಒರೆಸ್ಕೋತಾ ಇದ್ದೆ. ಇವಾಗ ಕೆಲಸ ಮಾಡೋಷ್ಟರಲ್ಲೇ ಸಾಕಾಗುತ್ತಲ್ಲ, ಹಾಗೆ ಬಿಟ್ಬಿಡ್ತಿದ್ದೆ. ತುಂಬ ಒಂಥರ ವಾಟರ್ ಮಾರ್ಕ್ಸ್, ನಮ್ಮದು ಬ್ಲೂ ಕಲರ್ ಇರೋದ್ರಿಂದ ಸ್ವಲ್ಪ ವಾಟರ್ ಮಾರ್ಕ್ಸ್ ಎಲ್ಲ ಇತ್ತು. ಸೊ ಅದಕ್ಕೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋದೆ. ಸೊ ಸ್ನಾನ ಪೂಜೆ ಎಲ್ಲ ಕೂಡ ಆಯಿತು. ಇನ್ನು ಶಾಪ್ಗೆ ಹೋಗಬೇಕು, ರೈಸ್ಗೆ ಇಟ್ಟಿದ್ದೀನಿ. ಸೊ ರೈಸ್ ಆದರೆ ಶಾಪ್ಗೆ ಹೋಗುವಂಥದ್ದು. ಪೂಜೆ ಮಾಡಿ ಸ್ವಲ್ಪ ಆರಾಮಾಗಿ ಕೂತಿದ್ದು, ಆಮೇಲೆ ರೈಸ್ಗೆ ಇಟ್ಟಿದ್ದೀನಿ, ಹೋಗ್ಬೇಕಿನ್ನ ಶಾಪ್ಗೆ. ಇಟ್ಟಿದ್ದೀನಿ ರೈಸ್ಗೆ. ರೈಸ್ ಆದರೆ ಸಾಂಬಾರು, ಬೆಂಡೆಕಾಯಿ ಸಾಂಬಾರು ಬೆಳಗ್ಗೆನೇ ಮಾಡಿದ್ದಲ್ಲ, ಅದೇ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ನಿನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆ ನಿಜ ಒಂದಷ್ಟು ಜನ ಪಾಸಿಟಿವ್ ಆಗಿ ರಿಪ್ಲೈ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ನಿಮ್ಮ ನೋಡಿದ್ರೆ ನಮಗೆ ಮೋಟಿವೇಟ್ ಆಗುತ್ತೆ, ಎಷ್ಟೊಂದು ವರ್ಕ್ ಮಾಡ್ತೀರಾ ಪ್ರೆಗ್ನೆನ್ಸಿಯಲ್ಲಿ ಅಂತೆಲ್ಲ. ಅದು thank you. ಕೆಲವೊಬ್ರು ಇರ್ತಾರಲ್ಲ, ಆ ಥರ ಏನೂ ಮಾಡೋಕ್ಕಾಗಲ್ಲ. ಅದೇ ಹಸ್ಬೆಂಡ್ ಹೇಳ್ತಾಯಿದ್ರು, ಯಾಕೆ ತಲೆ ಕೆಡಿಸ್ಕೋತೀಯ, 100 ಜನ ಒಳ್ಳೆಯವ್ರು ಮಾತಾಡೋರಿದ್ರೆ ಅದ್ರಲ್ಲಿ ಒಬ್ರು ಕೆಟ್ಟದ್ದು ಮಾತಾಡೋರು ಇದ್ದೇ ಇರ್ತಾರೆ, ನೀನು ಯಾಕೆ ಇತ್ತೀಚೆಗೆ ಇಷ್ಟು ತಲೆ ಕೆಡಿಸ್ಕೋತಾ ಇದೆಯಾ, ಮುಂಚೆ ಎಲ್ಲ ತಲೆ ಕೆಡಿಸ್ಕೋತಾ ಇರ್ಲಿಲ್ಲಲ್ಲ, ಏನಕ್ಕೆ ತಲೆ ಕೆಡಿಸ್ಕೋತೀಯಾ, ಬಿಟ್ಬಿಡು ಅಂತಾರೆ. ಬೇರೆ ವಿಷಯಗಳು ಒಂಥರ, ಈ ವಿಷಯಗಳೆಲ್ಲ ತುಂಬ ಸೂಕ್ಷ್ಮವಾಗಿರುತ್ತಲ್ಲ. ಸೊ ಅದಕ್ಕೆ ನನಗೆ ಬೇಜಾರಾಯಿತು. ಅವ್ರು ಅದೇ ಹೇಳಿದ್ದು, ನೀನು ಹೇಳ್ತಾ ಹೋದರೆ ಅವ್ರು ಮತ್ತೆ ಮತ್ತೆ ಮಾಡ್ತಾ ಇರ್ತಾರೆ, ಡಿಲೀಟ್ ಮಾಡಿಬಿಟ್ಬಿಡು, ಯಾಕೆ ತಲೆ ಕೆಡಿಸ್ಕೋತೀಯ ಅಂತ. ಅವ್ರು ಹಂಗೇನೆ ಎಲ್ಲದನ್ನೂ ಒಂಥರ ಪಾಸಿಟಿವ್ ಆಗೇ ತೊಗೊಳ್ಳೋ ಅಂಥದ್ದು, ಏನು ಮಾಡೋಕ್ಕಾಗಲ್ಲ, ತಲೆ ಕೆಡಿಸ್ಕೊಬೇಡ ಜಾಸ್ತಿ ಅಂತ. ಹಾಗೆ ನನಗೆ ಒಂದು ರೆಗ್ಯುಲರಾಗಿ ಒಬ್ಬರು ಕಮೆಂಟ್ ಮಾಡಿ ಕೇಳ್ತಾನೆ ಇದ್ದರು, ನಿಮ್ಮದು ಲಕ್ಷ್ಮಿ ಪೆಂಡೆಂಟ್ ಇರೋದು ಚೈನ್ ಇದೆಯಲ್ಲ ಅದನ್ನ ತೋರಿಸಿ, ಡೀಟೇಲಾಗಿ ತೋರಿಸಿ, ಎಷ್ಟು ಗ್ರಾಮ್ ಇದೆ ಹೇಳಿ, ಅದನ್ನ ನಾವು ಮಾಡಿಸ್ಕೋಬೇಕು ಅಂತ. ಹಾಗೆ ಲಾಂಗ್ ಚೈನು ಲಕ್ಷ್ಮೀದು ಲಾಸ್ಟ್ ನನ್ನ ತಮ್ಮಂದು ಇದು ತೊಗೊಂಡಾಗೂ ಕೇಳ್ತಾ ಅದನ್ನು ಕೇಳಿದ್ರಿ. ಅದನ್ನಂತೂ ತುಂಬ ಜನ ಕೇಳಿದ್ರು, ಅದನ್ನ ತೋರಿಸಿ ತೋರಿಸಿ ನಾವು ಮಾಡಿಸ್ಕೋಬೇಕು, ತೋರಿಸಿ ತೋರಿಸಿ ಅಂತ. ಅದು ನನ್ನ ಹತ್ರ ಇಲ್ಲ ಸದ್ಯಕ್ಕೆ ಇವಾಗ, ತೋರಿಸ್ತೀನಿ ನೆಕ್ಸ್ಟ್ ಯಾವಾಗಾದ್ರೂ. ಅದು ನನ್ನ ಹತ್ರ ಇಲ್ಲ ತೋರ್ಸೋಕ್ಕೆ. ಸೊ ಬಟ್ ಲಕ್ಷ್ಮೀದು ಪೆಂಡೆಂಟ್ ಏನು ತೋರಿಸಿದ್ನಲ್ಲ, ಹೇಳಿದ್ರಲ್ಲ, ಅದನ್ನು ತೋರಿಸ್ತೀನಿ. ಅವ್ರ ಪಾಪ ಒಂದು 2-3 ಟೈಮ್ಸ್ ಮಾಡಿದ್ದಾರೆ. ನಾನು ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ. ನೋಡಿದ್ದೀನಿ ಆ ಥರದ್ದನ್ನೇ ರೆಡಿಮೇಡು, ಎಷ್ಟು ಗ್ರಾಮ್ ಇದೆ ನಿಮ್ಮದು ಏನು ಒಂದ್ಸರಿ ಡೀಟೇಲಾಗಿ ತೋರಿಸಿ, ಮಾಡಿಸ್ಕೊಳ್ಳೋದಾ ಅಥವಾ ತಗೊಳ್ಳೋದಾ ಯೋಚನೆ ಮಾಡ್ತೀನಿ ಅಂತ ಕೂಡ ಹೇಳ್ತಾಯಿದ್ರು. ಸೊ ಅದಕ್ಕೆ ತೋರ್ಸೋಣ ಇವತ್ತು ಅಂತ ಅಂದ್ಬಿಟ್ಟು ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡಿದೆ. ಬನ್ನಿ ತೋರಿಸ್ತೀನಿ. ಈ ಥರ ಇದೆ. ಈ ಒಂದು ಥ್ರೆಡ್ ಇದು ನೀಟಾಗಿ ತೋರಿಸ್ತೀನಿ. ಥ್ರೆಡ್ ಇದ್ದರೆ ಅದು ಗೊತ್ತಾಗಲ್ಲ. ಈ ಥರ ಇದೆ ಫುಲ್ಲು ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ ಈ ಥರ. ಇದು ಫುಲ್ಲು ವ್ಯಾಕ್ಸ್ದು, ಇದು ಫುಲ್ ವ್ಯಾಕ್ಸು. ನಾನು ಹೇಳಿದ್ದೀನಿ ಆಲ್ರೆಡಿ ನಿಮಗೆ. ಇದು ಫುಲ್ ವ್ಯಾಕ್ಸ್. ಇದು ಬಂದು 28 ಗ್ರಾಮ್ಸ್ ಇದೆ. 28 ಗ್ರಾಮ್ಸ್ ಇದೆ ಇದು. ತುಂಬ ವರ್ಷಗಳಾಗಿದೆ, ಆಲ್ಮೋಸ್ಟ್ 11 ಇಯರ್ಸ್. ನನ್ನ ಮಗನಿಗೆ ಎಷ್ಟು ವರ್ಷ, ನನ್ನ ಸೀಮಂತಕ್ಕೆ ನಮ್ಮಮ್ಮ ಕೊಡಿಸಿದಂಥದ್ದು ಇದು. ನನ್ನ ಮಗನ ಸೀಮಂತಕ್ಕೆ ಇದನ್ನು ಗಿಫ್ಟ್ ಕೊಟ್ಟಿದ್ದು ನಮ್ಮಮ್ಮ. ಚೆನ್ನಾಗಿದೆ ಅಲ್ವಾ? ತುಂಬ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು. ಒಂದು ಹಾಕೊಂಡ್ರೆ ಸಾಕು, ಕರೆಕ್ಟಾಗಿರುತ್ತೆ. ನನಗೆ 2 2 3 3 ಹಾಕೊಳ್ಳೋದು ತುಂಬ ರೇರು. ತುಂಬ ಕ್ಲೋಸ್ ರಿಲೇಟಿವ್ಸ್ ಅಂದರೆ ಒಂದೆರಡು ಹಾಕೊಳ್ಳೋಕೆ ಇಷ್ಟ ಆಗುತ್ತೆ, ಇಲ್ಲ ಸಿಂಗಲ್ ಒಂದೇ ಹಾಕೊಳ್ಳೋಕ್ಕೆ ನಾನು ಇಷ್ಟಪಡೋದು. ರೈಸ್ ಇಟ್ಟಿದ್ದೀನಿ, ಇದೆ ಅದು ಒಂಚೂರು ಆಫ್ ಮಾಡಿ ಬಂದುಬಿಡ್ತೀನಿ. ಇದು ನನ್ನ ವಿಷಲ್ ಬರಬೇಕು. ಇದನ್ನು ಹುಷಾರಾಗಿ ಮೇಂಟೈನ್ ಮಾಡಬೇಕಂದ್ರೆ ನೀವು ಹೆಂಗಂದ್ರೆ ಹಂಗೆಲ್ಲ ಹಾಕ್ತೀನಿ ಅಂದರೆ ಹೋಗುತ್ತೆ. ಹಾಕೊಂಡು ಮಲ್ಕೊಳ್ಳೋದು ಆ ಥರದ್ದೆಲ್ಲ ಏನೂ ಮಾಡಬಾರ್ದು. ಯಾಕೆಂದರೆ ಇದು ಸುತ್ತಿರೋದು ದಾರದಲ್ಲಿ, ನಂದು ಒಳಗಡೆ ಏನು ಕಾಣಿಸ್ತದಲ್ಲ ಇದು ದಾರ, ಗೋಲ್ಡ್ ಥ್ರೆಡ್ಡಲ್ಲೆಲ್ಲ ಏನು ಸುತ್ತಿಲ್ಲ, ದಾರದಲ್ಲೇ ಸುತ್ತಿರೋಂಥದ್ದು. ರೆಡಿಮೇಡ್ ನಾನು ತೊಗೊಂಡಿದ್ದು. ಸ್ಟವ್ ಆಫ್ ಮಾಡ್ಕೊಂಡು ಬಂದ್ಬಿಡ್ತೀನಿ, ವಿಡಿಯೋನೇ ಆಫ್ ಮಾಡಲ್ಲ, ಹಾಗೆ ಹೊರಟೋಗ್ಬಿಟ್ಟಿದ್ದೀನಿ. ಇದು ಬಂದು ದಾರದಲ್ಲಿ ಮಾಮೂಲಿ ಒಂದು ಈ ಕರಿಮಣಿದೆಲ್ಲ ಕೋಸೋ ದಾರ ಬರುತ್ತಲ್ಲ, ತಾಳಿದೆಲ್ಲ, ಆ ಥರದ್ದೊಂದು ದಾರ ಬರುತ್ತೆ ಇದು. ಆ ದಾರದಲ್ಲಿ ಕೋಸಿರುವಂಥದ್ದು, ರೆಡಿಮೇಡ್ ತೊಗೊಂಡಿರೋದು. ಚೆನ್ನಾಗಿದೆ. ಈ ಥರ ಇಲ್ಲೂ ಅಷ್ಟೇ, ಈ ಥರ ಸುಟ್ಟಿದ್ದಾರೆ ಅಷ್ಟೇ, ಬೇರೆ ಏನಾಗಿಲ್ಲ. ಇದು ಫುಲ್ ಪ್ಲೈನ್ ಗುಂಡುಗಳು. ನೀವು ಮಾಡಿಸ್ಕೋಬೇಕು ಅಂತಂದರೆ ಡೀಟೇಲಾಗಿ ತೋರಿಸ್ಬೇಕಲ್ಲ ನಾನು. ಈ ಥರ ಪ್ಲೈನ್ ಗುಂಡುಗಳು ಬರುತ್ತೆ ಒಂದಿಷ್ಟು, 2 4 6 7 ಏಳೇನೋ ಇದೆ. ಈ ಥರ 7 ಗುಂಡು, ಅದಾದಮೇಲೆ ದಪ್ಪದೊಂದು ಗುಂಡು, ಆದಮೇಲೆ ಈ ಥರದ್ದೊಂದು, ಆಮೇಲೆ ಈ ಥರ ಮತ್ತೆ ಇನ್ನೊಂದು ಡಿಸೈನ್ ಗುಂಡು, ಇನ್ನು ಸ್ವಲ್ಪ ದಪ್ಪದು, ಅದು ಅಷ್ಟೇ 6 ಇದೆ. ಮತ್ತು ಈ ಥರದ್ದು ಒಂದು, ಮತ್ತು 2 ಬಾಲ್ ಮಧ್ಯೆ ಈ ಥರದ್ದೊಂದಿದೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ನಾನು ಅನ್ಕೋತಾ ಇರ್ತೀನಿ ಇದನ್ನು ಇನ್ನೊಂದೆರಡು ಇಲ್ಲೊಂದು ಹಾಕ್ಬಿಟ್ಟಿದ್ರೆ ಇನ್ನೂ ಗ್ರ್ಯಾಂಡಾಗಿ ಕಾಣಿಸ್ತಿತ್ತು ಇದು ಅಂತ ಅಂದ್ಬಿಟ್ಟು. ನೋಡಿ ನಿಮ್ಗೆ ಹೇಗೆ ಅನಿಸುತ್ತೆ ಹಂಗೆ ಮಾಡಿಸ್ಕೊಳ್ಳಿ, ಇಲ್ಲ ತೊಗೊಳ್ಳೋಂಗೆ ರೆಡಿಮೇಡ್ ತೊಗೊಂಡ್ರು ಆರಾಮಾಗಿ ಸಿಗುತ್ತೆ. ಈ ಥರದಲ್ಲಿ ತುಂಬ ಡಿಸೈನ್ಸ್ ಬರುತ್ತೆ ರೆಡಿಮೇಡೆಲ್ಲ, ನೋಡ್ಕೊಂಡು ತೊಗೋಬೋದು ನೀವು. ಅದಾದಮೇಲೆ ಕೆಳಗಡೆ ಈ ಥರ ಗುಂಡುಗಳನ್ನು ಹಾಕಿ ಕೆಳಗಡೆ ಈ ಥರ ಪೆಂಡೆಂಟ್ ಇದೆ.
ಇದು ನನ್ನ ಜುಮ್ಕಾಗೆಲ್ಲ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅರ್ಧ ತೊಗೊಂಡಿದ್ದು ನಾವು ಇದನ್ನು. ನಾನು ನೋಡ್ಕೊಂಡು ಬಂದಿದ್ದೆ ಅಷ್ಟೇ, ನೋಡಿದ್ದೆ, ಚೆನ್ನಾಗಿದೆ ಅಲ್ವಾ ತೊಗೊಳ್ಳೋಣ ಅಂತ ನಾನು ಹೋಗಿದ್ದೆ. ಬಟ್ ನನ್ನ ಬಜೆಟ್ಗೆ ಅದು ಬರಲಿಲ್ಲ, ಬಂದ್ಬಿಟ್ಟಿದೆ. ಸೊ ಅಮ್ಮ ಅದನ್ನ ತೊಗೊಂಡು ಬಂದಿದ್ದು. ಇಲ್ಲಿ ನೋಡ್ಬೋದು, ಇದು ರೆಡ್ ಬೀಟು, ಗ್ರೀನು, ವೈಟ್ ಮೂರು ಬೀಟ್ಸ್ ಇದೆ. ಇಲ್ಲಿ ಫುಲ್ ಲಕ್ಷ್ಮಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಲಕ್ಷ್ಮಿ ಈ ಥರ ಸೈಡ್ಸಲ್ಲಿ ಬಂದಿದೆ. ಬ್ಯಾಕ್ ಫುಲ್ ಕ್ಲೋಸ್ ವ್ಯಾಕ್ಸ್ ಆ ಥರ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡ್ರು. ಇದು ಡ್ರೆಸ್ ಮೇಲೇನೂ ಚೆನ್ನಾಗಿರುತ್ತೆ. ಥ್ರೆಡ್ ಎಲ್ಲ ಹೋಗಿದೆ, ಈ ಥ್ರೆಡ್ ಚೇಂಜ್ ಮಾಡೋಕ್ಕಾಗ್ತಿಲ್ಲ. ಮೇನ್ ಏನು ಗೊತ್ತಾ, ಈ ಥ್ರೆಡ್ ನೋಡಿ ಎಲ್ಲ ಫುಲ್ ಗಲೀಜಾಗಿದೆ. ಈ ಥ್ರೆಡ್ನೂ ಕೂಡ ಇದ್ರ ಜೊತೆ ಹಾಕಿ ಕಟ್ಬಿಟ್ಟಿದ್ದಾರೆ, ತೆಗಿಯೋಕ್ಕಾಗಲ್ಲ. ಅದೇ ಇಷ್ಟು ಥ್ರೆಡ್ನ ಮಾತ್ರ ವಾಶ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ ನಾನು. ತುಂಬ ವರ್ಷಗಳಾಯ್ತಲ್ಲ ಯೂಸ್ ಮಾಡಿ ಮಾಡಿ ಅದಂಗಾಗಿದೆ. ನೀವು ಚೈನ್ ಬೇಕಂದ್ರೂ ಹಾಕ್ಸ್ಬೋದು. ನನಗೆ ಗೊತ್ತಿರೋ ಮಟ್ಟಿಗೆ ಈ ಥರದಕ್ಕೆಲ್ಲ ಥ್ರೆಡ್ ಹಾಕ್ಸಿದ್ರೆ ಬೆಸ್ಟು. ನಮಗೆ 3/4 ಬೇಕಂದರೆ 3/4 ಮಾಡ್ಕೋಬೋದು. ಈ ಥರ 3/4 ಆಗುತ್ತೆ. ಇಲ್ಲ ಫುಲ್ ನೆಕ್ಕಿಗೆ ಹಾಕ್ಕೊಬಿಡ್ತೀರಾ ಅಂದರೆ ಈ ಥರ ಬರುತ್ತೆ. ಈ ಥರ ಚೆನ್ನಾಗಂತ ಅನಿಸುತ್ತೆ ಅಲ್ವಾ? ಡ್ರೆಸ್ಗಳ ಮೇಲೂ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ಥರ ಕುರ್ತಾ ಎಲ್ಲ ಹಾಕೊಂಡೋಗು ಕೂಡ ಹಾಕೊಂಡು ಹೋಗ್ಬೋದು ಇದನ್ನು ಆರಾಮಾಗಿ. ಫುಲ್ ಇದು ಮಾಡಿದ್ದೀನಿ ನಾನು, ಇನ್ನು ಟೈಟ್ ಮಾಡೋಕ್ಕಾಗಲ್ಲ. ಇನ್ನು ಟೈಟ್ ಮಾಡಬೇಕಂದ್ರೆ ರಬ್ಬರ್ ಬ್ಯಾಂಡ್ ಏನಾದರೂ ಹಾಕ್ಕೊಂಬಿಟ್ಟು ಈ ಥರನೂ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ. ಸ್ಯಾರೀಸ್ಗೂ ಚೆನ್ನಾಗಿರತ್ತೆ, ಡ್ರೆಸ್ಗಳಿಗೂ ಚೆನ್ನಾಗಿರತ್ತೆ. ಇದು 28 ಗ್ರಾಮ್ಸ್ ಇದೆ. ಅವತ್ತಿನ ಬಜೆಟಲ್ಲಿ ಆಲ್ಮೋಸ್ಟ್ 75,000 85,000 ಅಷ್ಟೇ ಆಗಿದ್ದು ಅನಿಸುತ್ತೆ. ನನಗೆ ನೆನಪಿರೋ ಹಂಗೆ 75,000 78 ಆ ಸರೌಂಡಿಂಗ್ 80 ಒಳಗಡೆನೇ ಇದೆ ಅಂತ ಅನ್ಕೋತೀನಿ. ನಾವು ತೊಗೊಂಡಾಗ 11 years back, 11 years back 28 gram ಅಷ್ಟಿಗೆ ಬಂದಿದ್ದು. ವ್ಯಾಕ್ಸ್ ಬೇರೆ ಅಲ್ವಾ, ಸೊ ತೂಕ ವೆಯ್ಟ್ಲೆಸ್ ಬರುತ್ತೆ ಇದೆಲ್ಲ. ಸೊ ಈ ಥರ ಇದೆ, ಚೆನ್ನಾಗಿದೆ. ಸೊ ನಿಮ್ಗೆ ಇಷ್ಟ ಆದರೆ ಮಾಡಿಸ್ಕೊಳ್ಳಿ. ಎಲ್ಲ ರೆಡಿಮೇಡ್ ಸಿಗುತ್ತೆ ಅಂದರೆ ರೆಡಿಮೇಡ್ ತೊಗೊಳ್ಳಿ. ನಾನು ತೊಗೊಂಡಿದ್ದು ಎಲ್ಲಿ ತೊಗೊಂಡ್ರೆ ಅಂತ ಕೂಡ ಕೇಳಿದ್ವಿ. ನಾನು ತೊಗೊಂಡಿದ್ದು ಮೋಹಿತ್ ಜ್ಯುವೆಲರ್ಸ್ ಅಂತ, ಬೆಂಗಳೂರಲ್ಲೇ ಜಾಲಹಳ್ಳಿ ಕ್ರಾಸಲ್ಲಿದೆ. ಜಾಲಹಳ್ಳಿ ಕ್ರಾಸ್ ಅಲ್ಲ, ಸಾರಿ, ಜಾಲಹಳ್ಳಿ ವಿಲೇಜಲ್ಲಿದೆ. ಸೊ ಅಲ್ಲಿ ತೊಗೊಂಡಿದ್ದು. ನನ್ನ ಮದುವೆದು ಆಲ್ಮೋಸ್ಟ್ ಜುವೆಲ್ಸ್ ಎಲ್ಲ ಅಲ್ಲೇ ತೊಗೊಂಡಿದ್ದು. ಅದ್ರ ಜೊತೆಗೆ ಇದು ನಮ್ಮಮ್ಮ ಸೀಮಂತಕ್ಕೆ ಅಂತ ತೊಗೊಂಡಿದ್ದು ಅಲ್ಲೇ. ಅವಾಗೆಲ್ಲ ಸ್ವಲ್ಪ ಜಾಸ್ತಿ ಗೋಲ್ಡ್ ತೊಗೊತಾ ಇದ್ದೆಲ್ಲ ಅಲ್ಲೇ. ಸೊ ಅಲ್ಲಿ ಇದು ತೊಗೊಂಡಿರೋದು ಚೆನ್ನಾಗಿದೆ. ಕೇಳಿದ್ರಲ್ಲ ಅದಕ್ಕೆ. ಅದು ಲಾಂಗ್ ಹಾರನ ತುಂಬ ಜನ ಕೇಳಿದ್ದೀರಾ, ಅದು ತೋರಿಸಿ ಎಷ್ಟಿದೆ ಏನು ಎಲ್ಲದನ್ನು ಕೂಡ ಡೀಟೇಲಾಗಿ ತೋರಿಸಿ, ಅದನ್ನ ನಾವು ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಳ್ತೀವಿ. ನಾನು ಎಷ್ಟೊಂದು ಡಿಸೈನ್ಸ್ ನೋಡಿದ್ದೀನಿ, ಆ ಥರ ಡಿಸೈನ್ಸೇ ಸಿಕ್ಕಿಲ್ಲ ನಮಗೆ ಅಷ್ಟು ಗ್ರಾಮ್ಸ್ಗೆ ಅಂತೆಲ್ಲ. ನೋಡಿಸ್ತೀನಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ. ಇವಾಗ ಸದ್ಯಕ್ಕೆ ನನ್ನ ಹತ್ರ ಇಲ್ಲ ಅದು ತೋರ್ಸಕ್ಕೆ ನಿಮಗೆ. ಸೊ ಇದನ್ನು ಕೇಳಿದ್ರಲ್ಲ ಪಾಪ, ಇದು ಒಬ್ಬರೇ 2-3 ಸತಿ ಕೇಳಿದರು. ಸೊ ಅದಕ್ಕೆ ತೋರ್ಸೋಣ ಅಂತ ತೋರಿಸ್ತಾ ಇದ್ದೆ.
ಹಸ್ಬೆಂಡ್ಗೆ ಊಟ ತೊಗೊಂಡೋಗೋಣ ಅಂತ ಪ್ಯಾಕ್ ಮಾಡ್ತಾ ಇದೀನಿ. ಬೆಂಡೆಕಾಯಿ ಸಾಂಬಾರು ಮಾಡಿದಾಗೆಲ್ಲ ಏನಾಗುತ್ತೆ ಗೊತ್ತಾ, ಫುಲ್ ಗಟ್ಟಿ. ಎಷ್ಟು ನೀರು ಹಾಕಿ ಮಾಡಿರ್ತೀನಿ, ಅದು ಕುದಿತಾ ಕುದಿತಾ ಗಟ್ಟಿ ಆಗ್ಬಿಟ್ಟಿರುತ್ತಲ್ಲ, ಫುಲ್ ಗಟ್ಟಿ ಆಗ್ಬಿಟ್ಟಿದೆ. ಅದಕ್ಕೆ ಒಂಚೂರು ನೀರು ಹಾಕಿ ಉಪ್ಪು ಹಾಕಿ ಮಾಡಿದ್ದೀನಿ, ರೆಡಿ ಮಾಡಿದ್ದೀನಿ. ರಸಮ್ ಇದೆ, ರಾತ್ರಿ ರಸಮ್ ಮಾಡಿದ್ದೆ, ಸೊ ಅದಿದೆ. ಬಾರ್ಲಿ ಗಂಜಿ ಮಾಡಿದೆ ಬೆಳಗ್ಗೆ, ಅದು ಹಂಗೆ ಇದೆ. ಕಾಳು ನೆನೆಸಿದ್ದೀನಿ, ಹೆಸರು ಕಾಳು ಮೊಳಕೆ ಕಟ್ಟೋಣ ಅಂತ. ನೆನೆಗೆ ಹಾಕಿ ಮೊಳಕೆ ಕಟ್ಟಿ ಇಡ್ತೀನಿ, ಬೆಳಗ್ಗೆಗೆ ಮೊಳಕೆ ಕಾಳು ಸಾಂಬಾರು ಏನಾದರೂ ಮಾಡ್ಬೋದು. ಈಗ ಶಾಪ್ಗೆ ಹೊರಟಿದ್ದೀನಿ, ಇನ್ನೇನು ಕೆಲಸಗಳಿಲ್ಲ, ಹೊರಡೋದೆ. ಬಿಸಿ ಬಿಸಿ ಅಡುಗೆ ಮಾಡ್ಕೊಳೋದು, ಹತ್ಕೊಂಡು ಹೋಗೋದು, ಸ್ವಲ್ಪ ಹೊತ್ತಿದ್ದು ಟೈಮ್ ಸ್ಪೆಂಡ್ ಮಾಡಿ ಮಗ ಬರೋಷ್ಟ್ರಲ್ಲಿ ವಾಪಸ್ ಬರೋವಂಥದ್ದು. ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ please like, share, comment. Next video ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.